ಮೊನ್ನೆ ಬೆಳ್ಳುಳ್ಳಿಕಾಯಿ ತೊಗೊಂಬಂದಿ ನೋಡ್ರಿ, ಕಲ್ಸಿದ್ದೇ ಇಲ್ಲ ನಾನು. ಎರಡು ದಿನ ಬೆಲ್ಲ ಇದ್ದಿದ್ದಿಲ್ಲ, ಆಮ್ಯಾಗ ಏನೋ ಇದಕ್ಕೆ ಒಟ್ಟ ಆಗಿದ್ದಿಲ್ಲ ನೋಡ್ರಿ. ಸೋಮವಾರನೇ ತೊಗೊಂಬಂದಿನಿ, ಇವತ್ತು ಶನಿವಾರ. ಇವು ಒಟ್ಟ ಕೆಡಂಗಿಲ್ರಿ ಹಣ್ಣು. ಹೇಳ್ಬೇಕಪ್ಪ ಅಂತಂದ್ರೆ ಎಷ್ಟು ದಿನ ಇಟ್ರು ಕೆಡಂಗಿಲ್ಲ. ಆದ್ರೆ ನ್ಯಾಚುರಲ್ ಆಗಿ ಹಣ್ಣಾಗಿರ್ಬೇಕು ಅಂದ್ರ ಅವು ಕೆಡಂಗಿಲ್ಲ. ಈಗ ಆರ್ಟಿಫಿಷಿಯಲ್ ಅಂದ್ರ ಇದಕ್ಕೆ ಎಣ್ಣೆ ಹೊಡಿತಾರೆ, ಏನು ಮಾಡ್ತಾರ ಏನಿಲ್ಲ, ಕಚ್ಚಾನೇ ಇರ್ತಾವ ನೋಡ್ರಿ. ಅವನ್ನ ಓಪನ್ ಮಾಡಿ ಇಟ್ವಪ್ಪ ಅಂತಂದ್ರ ಅವು ಲಗುಟ್ ಖರಾಬ್ ಆಗ್ತಾವ. ಇಲ್ಲಿ ನೋಡ್ರಿ, ಇದು ಓಪನ್ ಮಾಡಿರ್ಲಿಲ್ಲ, ಹಂಗೆ ತೊಗೊಂಬಂದಿದ್ದೆ. ಒಂದೊಂದು ಒಳಗೆ ಬುಡ್ರು ಬುಳ್ಸಡ್ದಂಗೆ ಆಗ್ತಾವ. ಭಾಳ ಅಂದ್ರೆ ಭಾಳ ಫುಲ್ ಸಿಲ್ಕಿ ಬಿದ್ದು ಅಂದ್ರ ಸಿಲ್ಕಿ ಬಿದ್ದಿದ್ವಪ್ಪ ಅಂದ್ರ ಇದಾಗ್ತಾವ, ಕೆಟ್ಟಿರ್ತಾವ, ಒಳಗೆ ಬುಳ್ಸಡ್ದಂಗೆ ಆಗ್ತಾವ. ಇಲ್ಲಿಕಪ್ಪ ಅಂದ್ರ ಹಂಗ ಇರ್ತಾವ ನೋಡ್ರಿ. ನೋಡ್ರಿ, ಇದು ಫುಲ್ ಪಕ್ಕಾ ಹಣ್ಣಾಗೈತಿ ನೋಡ್ರಿ. ಇದು ಸಖತ್ತಾಗಿ ಹಣ್ಣಾಗೈತಿ, ಆಲ್ರೆಡಿ ಓಪನ್ ಆಗೈತಿ ನೋಡ್ರಿ. ತೋರಿಸ್ತೀನಿ ನಿಮಗೆ ನೋಡ್ರಿ. ಈ ತರ ಇದು ಹಣ್ಣು ಹೊರಗಡೆ ಬರ್ತೈತಿ. ಸೊ ಇದು ಇದು ಏನಿರುತ್ತೆ ನೋಡ್ರಿ, ಇದ ಮೇನ್ ರುಚಿ. ನಾವು ಹಂಗ ಕೆಬುರ್ ಕೆಬುರ್ ತಿಂತಿದ್ವಿ ಇದನ್ನ, ಸಖತ್ ಟೇಸ್ಟ್ ಇರುತ್ತ. ಇದು ರುಚಿ ಯಾರಿಗೆಲ್ಲ ಗೊತ್ತೈತಿ ಅವ್ರು ಭಾಳ ಇಷ್ಟಪಟ್ಟು ತಿಂತಾರ. ಈಗ ಮಕ್ಳಿಗೆಲ್ಲ, ನನ್ನ ಮಕ್ಳಿಗೆ ಯಾಕೋ ಅಷ್ಟೊಂದು ಇಷ್ಟ ಆಗವಲ್ತು. ಬಟ್ ನನಗಿಲ್ಲಿ ನೋಡ್ರಿ, ನೋಡಿ ನೋಡಿದ್ರಾಗ ಬಾಯ ನೀರು ಬರಕತ್ತೈತಿ. ಹುಳಿ ಭಾಳ ತಿಂತಿದ್ದೆ ನಾನು ಸಣ್ಣಕ್ಕಿದ್ದಾಗ್ರಿ. ಬೆಲ್ಲನೇ ಹಾಕತನ ಪುರ್ಸತ್ತಿಗೆ ಮಾಡ್ತಿದ್ದಿಲ್ಲ ನಾನು. ಹಂಗ ಕೆಬರ್ ಕೆಬರ್ ತಿನ್ನಕ್ಕೆ ಹುಳಿ ಅಷ್ಟು ಇಷ್ಟ ಆಕೈತಿ ನನಗೆ. ಬಟ್ ಇವಾಗ ಯಾಕೋ ಜುಮ್ ಅಂತ ಹಲ್ಲ. ಇವನ್ನ ಆಮೇಲೆ ಒಲಿಗೆ ಒಣಗಿದ ಮ್ಯಾಗ ಒಲಿಗೆ ಹಾಕಿ ಸುಡ್ಬೋದ್ರಿ. ಇಲ್ಲಿ ನೋಡಿದ್ ಎಷ್ಟು ಬ್ಲ್ಯಾಕ್ ಕಲರ್ ಆಗೈತಿ, ಎಷ್ಟು ಕಪ್ ಇರ್ತದಲ್ಲ. ಕಪ್ಪ ಅಂದ್ರ ಫುಲ್ ಕಪ್ ಅಲ್ರಿ, ಚಾಕ್ಲೇಟಿ ಕಲರ್ದೊಳಗೆ ಬರ್ತದ, ಇಲ್ಲ ಬೆಲ್ಲ ಬೆಲ್ಲದ ಕಲರ್ ಬರ್ತದ. ಈ ಎರಡು ಎರಡು ಹಣ್ಣನ್ನು ಕಲಿಸ್ತೀನಿ. ಸೊ ಓಕೆ ರೀ, ಇದಕ್ಕೆ ಬೆಲ್ಲ ಹಾಕಿ ಒಂದಿಷ್ಟ ಉಪ್ಪು ಹಾಕಿ ಒಂದಿಷ್ಟು ಇದು ಬೆಲ್ಲನ ಮೆತ್ತಗ ಕೊಟ್ಟಿನಿ ರೀ, ಫುಲ್ ಮೆತ್ತಗ, ಎಲ್ಲಿ ಒಂದಿಷ್ಟು ಕಾಳು ಕಾಳು ಉಳ್ಳಾರ್ದಂಗ ಕೊಟ್ಟಿನಿ. ಇದಕ್ಕೇನೈತಿ, ಈ ಬೆಲ್ಲ ಹಾಕಿ ಮಿಕ್ಸ್ ಮಾಡಿ ಕಲಿಸಿಟ್ಬಿಟ್ರೆ ಬೆಳ್ಳುಳ್ಳಿ ಹಣ್ಣ ರೆಡಿ ನೋಡ್ರಿ. ಓಕೆ, ಆಮೇಲೆ ಸಿಗ್ತೀವಿ ನೋಡ್ರಪ್ಪ. ಈ ಸದ್ಯಕ್ಕೆ ನಾನು ಮಸ್ತಾಗಿ ಕಲಸಿಟ್ಟಿ ನೋಡ್ರಿ ಬೆಳ್ಳುಳ್ಳಿ ಹಣ್ಣ. ಭಾರಿ ಮಸ್ತ್ ರೀ ಇದು, ಭಾರಿ ಟೇಸ್ಟ್ ಇದು. ತಿಂದರಿಗೇನೆ ಇದ್ರದ್ದು ರುಚಿ ಭಾಳ ಅಂದ್ರೆ ಭಾಳ ಗೊತ್ತಿರ್ತೈತಿ. ಸೊ ಫಸ್ಟ್ ಟೈಮ್ ನೋಡಿದವ್ರಿಗೆ ಗೊತ್ತಾಗಂಗಿಲ್ಲ. ಭಾಳ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು. ಬೆಲ್ಲ ಗಿಲ್ಲ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಸೊ ನ್ಯಾಚುರಲ್ ಆಗಿನೇ ಇದನ್ನು ಹಾಗೆ ತಿನ್ಬೋದು ನಾವು ಬೆಲ್ಲ ಹಾಕ್ದೇನು. ಬಟ್ ಈ ಥರ ನನಗೆ ಇಷ್ಟ ಆಗ್ತದೆ. ಭಾಳ ಮಂದಿ ಬೆಲ್ಲ ಹಾಕಿನೇ ತಿಂತಾರೆ. ತಂಪು ಭಾಳ ರೀ ಇದು, ತಂಪು ಭಾಳ. ಇದು ಶುಗರ್ ಲೆಸ್ ಇರೋದ್ರಿಂದ ಭಾಳ ಒಳ್ಳೇದು ನೋಡ್ರಿ ಎಲ್ಲ ರೀತಿಯಿಂದನೂ. ಈ ಸದ್ಯಕ್ಕಿದು ಎಷ್ಟು ತಣ್ಣಗಾಗೈತಪ್ಪ ಅಂತಂದ್ರೆ ನಾ ಕಲಸಿನೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆತು ಬಿಡ್ರಿ. ಮತ್ತೆ ಈಗ ವಿಡಿಯೋ ಮಾಡತ್ತೀನಿ, ಹಂಗಾಗಿ ತೋರ್ಸಕತ್ತೀನಿ. ಜುನು ಜುನು ಅನ್ನೋದು ನೋಡ್ರಿ ಇದು. ಮೊದ್ಲ ತಂಪೈತಿ, ತಣ್ಣನೇ ಐತಿ, ಮತ್ತು ಇದು ಕೂಡ ತಂಪಲ್ಲ. ಸೊ ಹಾಗಾಗಿ ಫುಲ್ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟಿ ಇರುತ್ತೆ. ಬೇಸಿಗೆಗ ಅದ್ರ ಜ್ಯೂಸ್ ಮಾಡಿನೂ ಕುಡಿಬೋದು. ಏನು ಮಾಡ್ತೀರಿ?
ವೀಡಿಯೋ ಅಂತ ಮಾಡಾಕತ್ತೀನಿ ನೋಡ್ರಿ ನಮ್ಮ ಪಿಲ್ಲುಗ. ಅದು ಒಂದು ಯಾವುದೋ ಒಂದು ಚಾಕ್ಲೇಟಿಂದ ಇದು ಐತ್ರಿ ಅದು ಸಾಚ.
ಮಾತಿ ಮಾತಿ
ಹ್ಞೂ ಚಾಕ್ಲೇಟಿನ ಸಾಚದೊಳಗೆ ಅಲ್ಲಿ ಬಾದ್ಲ್ಯಾಗ ಏನೈತಿ ಮಣ್ಣು ಐತಿ ನೋಡ್ರಿ.
ಅದೇ ಕ್ಲೇ ಮಾತಿ असते
ಕ್ಲೇ ಮತ್ತಿದ ಸ್ನೇಹ ಅದು ಏನು ಚಾಕ್ಲೇಟ್ ಇದದ
मग कले माती
ನೋಡ್ರಿ. ನಂದು ತಲಿ ನನಗೆ ಗೊತ್ತಿಲ್ಲ, ಅದು ಮಕ್ಳಿಗೆ ಗೊತ್ತೈತೆ. ಅದೇ ಅಂದೆ ನಮ್ಮ ಮನ್ಯಾಗ ಚಾಕ್ಲೇಟ್ ತಂದಿಲ್ಲ, ಇದು ಹೆಂಗೆ ಬಂತು ಅಂತೇಳಿ ಪಾರ್ಕಿಂಗ್ದಾಗ ಒಮ್ಮೆ ಮಾತಾಡ್ತಾ ನೋಡ್ರಿ ಓನರ್ ಆಂಟಿ ಅವ್ರು ಏನಾದರೂ ತಂದಿದ್ರು ಮಾಡಿದ್ರು ಇಟ್ಟಿದ್ರು ಅಂತ ನಾ ಅನ್ಕೊಂಡೆ.
ಹಿಂಗಿರೋದು. ಹ್ಮ್ ಪಪ್ಪ ತಂದಿದ್ ಕ್ಲೇ ಮತ್ತಿದ್ದದು.
ಕ್ಲೇ ಮಾತಿದಂತ್ರಿ.
ये पिता पण म्हणे
ಇದಕ್ಕೆ ಅಲ್ಲಿ ಎರಿಮಣ್ಣಿದು ಆ ಬಾದ್ಲೆಂದು ಆ ಬಾದ್ಲೆಂದು ಮಣ್ಣು ತೊಗೊಂಡು ಒಂಚೂರು ನೀರಾಗ ಕಲಿಸಿ ಈ ಥರ ಸಾಚದಾಗ ಹಾಕಿಟ್ಟ ನೋಡ್ರಿ.
तिथले अजून थोडं हे बघ एवढा
ಹ್ಞೂ ಆಡೋರಿ, ಆಡ್ಕೋತ ಕುಂದಿರಿ.
गोलच रे गोल
ಹಾಂ ಹಾಂ ಕಾಯ್ಗೋಲ್ಸ
गोल. अरे इकडे ये रे. केक बनस का केक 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 हो. ए दीदी हे काढू नको ग, ह्याला असं पलटो पलटो याला. अरे पलटू नको ते पलटो पलटो का ते पलटो पलटो नाही रे, जा तिकडं. आता तर स्वच्छ केले मी.
ಮಕ್ಕಳದ ಆಟನೇ ಆಡ್ದೈತೆ ನೋಡ್ರಿ ಸದ್ಯಕ್ಕ. ಅದು ಒಗದು ಇಟ್ಟಿದ್ದೈತೆ ಅಯ್ಯವ್ವ ಹಾಸಿಗೆ, ಅದ್ರಾಗ ಮಣ್ಣು ಹಾಕ್ಬೇಡ ಅಂತ ಹೇಳತ್ತೀನಿಲ್ಲ ಸ್ನೇಹ. ನೋಡಲ್ಲೀಗ ಬಿದ್ದದ್ ನೋಡೋದೆಲ್ಲಾನು.
ಮ್ಯಾಗ್ ತಗೋ ಮತ್ತ ಅದನ್ನ
ಇನ್ನೊಂದು ಸ್ವಲ್ಪ ಒಣಗ್ಲಿ ಅದು.
ಮತ್ತ ಮ್ಯಾಗ್ ತಗೋ ಪೂರ ಮ್ಯಾಗ್ ತಗೋಲ್ಲ.
ಅಮ್ಮ ಹಾಕ್ತ ಹೋಗೋ ಅಲ್ಲ, ತಳ ಬೀಳುತ್ತದು.
ತೆಗಿ
ತಳ ಬಿದ್ರೆ ಮತ್ತೆ ತೆಗಿಯೋಕ್ಕಾಗಲ್ಲ ರೀ ಸರ್. ಹ್ಞೂ ಅಲ್ಲಿ ಐತಲ್ಲ, ಕೈಗೂ ನಿಲ್ಕಲ್ಲ. ಫುಲ್ ತಳ ಬಿದ್ರೂ ಅಲ್ಲೆಲ್ಲ ಬಚ್ಚಲ ಮತ್ತು ಬಾಂಡೆ ಗಿಂಡೆ ಇಟ್ಟಿರ್ತಾರೆ ಅಂಟಿ, ಅಲ್ಲೆಲ್ಲ ಬಿದ್ರೆ ಮತ್ತಿಟ್ಟು ಹೊಲಸು.
ತೆಗಿ.
ಇದು ಒಗ್ದೀನಿ.
ನಿಮ್ಮ ಅಮ್ಮ
ಏನಾಯ್ತು
ಅದು ವೈಟ್ ಕಲರ್ ಬೌಲ್ ಇಟ್ಟಿ ನೀ ತಗೊಂಡಿ.
ಅಲ್ಲಿ ಇದ್ರಾಗ ಹಾಕಿನ ಚೀಲ್ದಾಗ, ಕಸ ಚೀಲ್ದಾಗ. ಮ ಎಲ್ಲ ಇಲ್ಲಿ ರಾಡ್ ರಾಡ್ ಮಾಡ್ತೀರಿ, ಅದು ಮೊದ್ಲ ಸಿಳೈತದು ಬೌಲ್, ಅದ್ರಾಗ ಮಣ್ಣು ಹಾಕಿ ನೀರು ಹಾಕ್ತಾರ್ರಿ, ಮತ್ತು ಇಲ್ಲೆಲ್ಲನೂ ಸೋರುತ್ತದು.
ಏ ಮತ್ತೆ ಅದ್ರಲ್ಲೇ
ಬೇರೆ ಏನೇ ಇಲ್ಲ ನನ್ನ ಮನ್ಯಾಗ ಆಡಕ್ಕೆ ನಿಮ್ಗೆ ಸಾಮಾನು ಒಟ್ಟ ಆಟಿಕೆ ಸಾಮಾನ, ಗೊಂಬಿ.
ನಂಗೆ ಹಿಂಗ್ ಹಿಂಗ್ ಮಾಡಕ್ ಬರುತ್ತಾ? ಹಿಂಗ್ ಹಿಂಗ್ ನಂಗೆ ಹಿಂಗ್ ಮಾಡಕ್ ಬೇಕು,
ಹಾಂ ಹಿಂಗೆ ಹಿಂಗೆ ಮಾಡಕ್ಕೆ ಬೇಕು.
ಹಿಂಗ್ ಹಿಂಗ್ ಮಾಡಕ್ ಬೇಕು ನನಗ.
ಹ್ಞೂ ತಗೋರಿ. ಹಾಸಿಗೆ ಮ್ಯಾಗದು ಚೆಲ್ಲೋದಿಲ್ಲ ಮತ್ತು ನೀರು ಹಾಕೋದಿಲ್ಲ.
ಇಲ್ಲ
ರಾಡಿ ರಾಡಿ ಮಾಡಿ ಇಲ್ಲೆಲ್ಲ ಸೋರೆ ಆಡ್ಸಿದ್ರಿ ನಿನ್ಗ ಮೊದಲು ಏಟ್ ಏನ ಆ ಚೀಲ್ದಾಗ, ಅದೇ ಚೀಲ್ದಾಗ ಐತಿ ನೋಡು. ಹಾಂ ಅದ್ರಾಗೇನೆ. ಹ್ಞೂ ನೀರಂತರೂ ಮುಂಜಾನೆ ಹುಡುಗಿವಿ ಮತ್ತೆ ನಿಂತಾವ ನೋಡ್ರಿಪ್ಪ. ಎಡಿ ಇದು ನಮಗೆ ಬಿಡ್ಲಾರ್ದಿದು ನಮ್ಗೆ ಇಲ್ಲಿಂದ ನಮ್ಮ ಮನೆಗೆ ಹೋಗೋವರೆಗೂ. ಬೋರ್ ಚಾಲು ಮಾಡಿದ್ರಿ ಅಂಟಿ, ಅಲ್ಲಿನ ನಿಮ್ಗೆ ಕಾಣಿಸ್ತಿರ್ಬೋದು. ಅಲ್ಲಿನ ಆರಿಲ್ಲ ನೋಡ್ರಿ ಅಲ್ಲಿ ಗೋಡಿ ಮ್ಯಾಗ ನೀರು ಬಿದ್ದಿದ್ದು ಕಲಿ. ಹ್ಞೂ ಮತ್ತೆ ತೊಗೊಂಬಂದೆ, ತೊಗೊಂಬರ್ಬೇಡ ಅದೆಲ್ಲ ಮೆಳಗಿ ಎಲ್ಲ ಹಾರಾಡ್ಸ್ಬೇಡ ಅದನ್ನೆಲ್ಲ ನೀನು
ಅದು ಅಲ್ಲ ಓಪಿ
ಒಕ್ಕಟ್ಟು ಬಿಡು ಹೋಗೋದನ್ನ ಅಲ್ಲೇ ಒಳ ಚೀಲ್ದಾಗ. ಅದ್ರಾಗಿಂದೆಲ್ಲ ಹಳ್ಳಿಯಲ್ಲಿ ಕಿತ್ತಿ ಹಾರು ಹೊಡ್ದು ಮೆಳಗಿ ಮತ್ತೆ ಪಿಲ್ಲೆ ಅಲ್ಲಿ ನೋಡಲ್ಲಿ ಕಸ ಹೊಡ್ದಿನಿ ಚಂದಾಗ.
ಈ ಅಡತೆ ಮಗ
ಬ್ಯಾಡ ಅಂದ್ರೆ ಮತ್ತೆ ಅದೇ ಮಾಡ್ತೀರಿ. ನಿಮ್ಗೆ ಅದಕ್ಕೆ ಹೇಳಕತ್ತಿದ್ ನಾ ನಿಮಗೆ.
ನಾ ಅದು ತಗೊಂಬಂದಿಲ್ಲ ನನಗೆ.
ಸಾಮಾನು ಆಟಿಕೆ ಸಾಮಾನು ತೊಗೊಂಡು ಆಡಂತಂದ್ರೆ ಅಲ್ಲೆಲ್ಲ ಮುಸ್ರೆಗೆ ಇಟ್ಟಿದ್ದು ಅಷ್ಟು ಕಸದ ಬು ಚೀಲ್ದಾಗ ಇಟ್ಟಿದ್ದು ನಿಮಗೆ ಬೇಕಾತವ ನಿಮಗೆ.
ಇಲ್ಲ ಆಯ್ತು ಇಲ್ಲಿ
ತಿಪ್ಪಿ ತಿಪ್ಪಿ ಹುಡ್ಕಾಡಕ್ಕೆ ಶಣ ಇದ್ರಿ ನೀವು.
ಏ
ಸಿಟಿ ಮಕ್ಳು ಹಿಂಗೆ ಯಾರು ಇರಲ್ರಿ, ಇವು ಹಳ್ಳಿನಕಿನ ಬಲ ಅದಾವ ನನ್ನ ಮಕ್ಳು. ನಾವು ಸಣ್ಣವ್ರಿದ್ದಾಗ ತಿಪ್ಪಿ ಹುಡ್ಕ್ಯಾಡ್ತಿದ್ವಿ, ಅವು ಚಿಪ್ಪು ಪಪ್ಪು ಅಂಥವು ಇಂಥವು ಬಾಟ್ಲಿ ಅದ್ರ ಮ್ಯಾಗಿನ ಟೋಪನ ತೊಗೊಂಡು ಹಿಂಗೆ ಜೀನಿ ಗಿಡ ಇರುತ್ತೆ ನೋಡ್ರಿ, ಅದ್ರದ್ದು ಎಲೆ ತೆಗೆದು ಅದು ಅನ್ನೆ ಅನ್ನಿ ಅಂತೇಳಿ ಅದಕ್ಕೆ ಅನ್ನ ಅನ್ನ ಮಾಡೋದು ಸಾರು ಮಾಡೋದು ಮಾಡ್ತಿದ್ವಿ.
ಏನ್ರಿ ದಾಖಲೆ ಬರ್ತಾರ
ಅವು ನೋಡ್ರಿ ಅದು ಹಳ್ಳಿ ಗೊಂಬೆಗಿಂದು ಸ್ಪನ್ನೇನು ಏನು ಇರುತ್ತೆ ನೋಡ್ರಿ, ಅದು ತೊಗೊಂಡು ಅದಕ್ಕೆ ಪ್ರೆಸ್ ಮಾಡಕತ್ತಾನ.
ಸಗ್ಗ ಕಸ ಕಸ ಆಡೋದು
ಆಗ ಚಲ್ ಬೇಡ ಅದನ್ನು. ಓಕೆ ರೀಪ್ಪ, ಇನ್ನು ಕೆಲಸ ಅದಾವ್ರಿ ನನ್ನ. ಏನು ಮಾಡ್ಬೇಕಾ ಇನ್ನ ಅಂತಂದ್ರೆ ರೊಟ್ಟಿ ಮಾಡೀನಿ ರೀ ಅಗಳೇನಿ. ರೊಟ್ಟಿ ಮಾಡಿ ಚೂರು ಗ್ಯಾಸ್ ಕಟ್ಟಿ ಮತ್ತೆ ಒಳರ್ಸ್ಕೊಂಡು ಎಲ್ಲ ಹಿಟ್ಟಿಟ್ಟಿರುತ್ತಲ್ಲ ಬಿಟ್ರೆ ಮತ್ತೆಲ್ಲ ಅದು ಹಿಂದಗಡೆ ಕಟ್ಟಿರು ಅಂತಂದ್ರೆ ಮತ್ತೆ ಡಬಲ್ ಕೆಲಸ ಆಗುತ್ತೆ. ಅದಕ್ಕಂತೇಳಿ ಮಾತಾಡತ್ನಾಗ ಯಾಕೋ ನಂಗೆ ದಮ್ ಹತ್ತಿದಂಗೆ ಆಕತೈತಿ. ಇದು ಸಜ್ಜಕ ಮಾಡಿದ್ರಿ ಖಾಲಿ ಆಗೈತೆ ನೋಡ್ರಿ. ಅದು ನಾಲ್ಕು ಹೋಳಿಗೆ ಅದು ಎಲ್ಲನೂ ಮೂರ ಮಂದಿ ಕುಂತು ತಿಂದು ಕಲಸ್ ಮಾಡಿದ್ವಿ. ಸೊ ಇದನ್ನು ಈ ಕಡೆ ಇಡ್ತೀನಿ. ಬೆಳ್ಳುಳ್ಳಿ ಅಣ್ಣ ಇನ್ನೀಗ ಸಜ್ಜಕದ ಹೋಳ್ಗೆ ಮಾಡಿದ್ನೆ, ಹಾಲು ಕಾಸಲ್ಲಿ ಇಟ್ಟೀನಿ ರೀ. ಇದು ರೊಟ್ಟಿ ಮಾಡಿದ್ನಲ್ಲ ಹಂಚಿನ ಮ್ಯಾಗ ಹಾಲು ಒಂದು ಬೊಗಣಿ ಇಟ್ಟಿದ್ನೆ ನೋಡ್ರಿ, ಕೆನೆ ಎಷ್ಟು ದಪ್ಪ ಆಗೈತಿ. ಹಾಗೆ ಈ ಕಡೆ ಹೆಸ್ರು ಕಾಳು ರೀ, ಹೆಸ್ರು ಕಾಳನ್ನು ಕುದಿಯಕ್ಕೆ ಹಾಕಿದ್ನೆ, ಮಸ್ತಾಗಿ ಕುದ್ದಾವ ನೋಡ್ರಿ ಹೆಸ್ರು ಕಾಳು. ಇವು ನೆನೆತಿ ಈಗ ಒಗ್ಗರಣೆ ಹಾಕ್ಬಿಡ್ತೀನಿ. ಉಳ್ಳಾಗಡ್ಡಿ ಟಮಾಟಿ ಹಾಕಿ ಒಗ್ಗರಣೆ ಹಾಕಿ ಪಲ್ಯ ಮಾಡಿಡ್ತೀನಿ ರೀ. ಇನ್ನೊಂದು ಚೂರನೇ ಅನ್ನಕ್ಕೆ ಹಚ್ತೀನಿ. ಈಗ ಅನ್ನಕ್ಕೆ ಹಚ್ಚಿದ್ರೆ ಅಡುಗೆಲ್ಲ ಮುಗೀತು ನೋಡ್ರಿ ಕೆಲಸ. ಇಲ್ಲಿ ನೋಡ್ರಿಪ್ಪ, ಸದ್ಯಕ್ಕೆ ನಾನು ಹೆಸ್ರು ಕಾಳು ಪಲ್ಯ ಮಾಡಿದೆ ನೋಡ್ರಿ. ಒಂಚೂರು ಕಟ್ ಹಾಕೀನಿ, ಕಟ್ ಹಾಕಿ ಈ ಥರ ಮಾಡೀನಿ. ಇದು ಆಮೇಲೆ ಒಂಚೂರು ಗಟ್ಟಿ ಆಗ್ತದೆ ರೀ. ಬಟ್ ಊಟಕ್ಕೆ ಕುಂತಾಗ ಬಿಸಿ ಬಿಸಿದೆ ಈ ಥರ ಇದ್ದಾಗ ಬಿಸಿ ಅನ್ನದ ಜೊತೆಗೆ ಚಪಾತಿ ರೊಟ್ಟಿ ಇದನ್ನು ಎಲ್ಲದಕ್ಕೂ ಬರ್ತೈತೆ ರೀ. ಇಲ್ಲಿ ನಮ್ಮ ಓನರ್ ಅಂಟಿ ಗುಂಡಿಗೆ ಐತ್ರಿ. ಸೊ ಹಾಗೆ ಒಂದು ಗ್ಲಾಸನೇ ಇತ್ತು. ಸೊ ಆ ಗ್ಲಾಸ್ನಾಗ ಪಲ್ಯ ಹಾಕಿ ನೋಡ್ರಿ. ಈಗ ಮಾಡಿನಲ್ಲ ಬಿಸಿ ಬಿಸಿದು. ಸೊ ಕೊಟ್ಟು ಬಾ ಹೋಗು.
ಅದೇ ಇಲ್ಲ
ಅವ ಯಾಕೆ ಓಡಾಡಕತ್ತಾನ?
ಅವ ಸೂಪರ್ ಮ್ಯಾನ್ ಒಂದು ಗೊಂಬಿ ಮಾಡತಾನ, ಅದು ತಗೊಂಡು
ಅಲ್ಲಿ ಹೊಲಸು ಮಾಡ್ಬೇಡ್ರ ನೀವು, ರಾಡ್ ರಾಡಿ ಹೇಳ್ತೀನಿ ನೋಡಿ ನಿಮಗೆ ಏಡ್ತಿತ್ತೀರಿ. ಅಲ್ಲೆಲ್ಲ ಹಾಸಿಗೆದವು. ಹಾಂ, ಮತ್ತು ಓನರ್ ಅಂಟಿದ್ದು ಹೇಳಿನಿಲ್ಲ ನಿನಗೆ ಅಗಳೇನು ಅಲ್ಲಿ ಮಾಡ್ಬೇಡ ನೀರು ಎಲ್ಲ ರಾಡಿ ಅಂತೇಳಿ.
ಓನರ್ ಅಂಟಿದ ಮಮ್ಮಿ
ಹಾಂ ಬಿಡು,
ಹ್ಮ್ ಗಟ್ಟಾಬೇಕು.
ಹೊಲಸು ಮಾಡ್ಬೇಡ ಪಿಲ್ಯ.
ಹಾ ಏ ಬೇಕಿಲ್ಲ.
ನೀನು ಮಾಡ್ತೀನಿ ನಿಂದ್ರ ಜರ, ನಿನ್ಗೆ ಏಟ್ ಬೇಕಾಗೈತಿ ನಿಂದ್ರಿ ಸದ್ಯಕ್ಕೆ. ಅದು ನೋಡ್ರಿ, ಅದು ಬೆಳ್ಳುಳ್ಳಿದು ಅದು ತೊಗೊಂಬಂದಾನ ಸೇಮ್ ಟು ಸೇಮ್. ನಾವು ಹೆಂಗೆ ಆಡ್ತಿದ್ವಿ ಸಣ್ಣವ್ರು ಇದ್ದಾಗ, ಇವರು ಹಂಗೆ ಮಾಡತ್ತಾರ. ಬಟ್ ಈ ಸಿಟಿ ಮಕ್ಳು ಈ ಥರ ಎಲ್ಲ ಮಾಡಲ್ಲ. ಇವು ನೋಡ್ರಿ, ಇವು ಹಳ್ಳಿಯನ್ಕಿನ ಇದಾಗ್ಯಾವ ಮಕ್ಕಳು.
ಇಲ್ಲಿ ವಾತಾವರಣನ ಆ ಥರ ಐತಿ ನೋಡ್ರಿ ಇಲ್ಲಿ ಮ್ಯಾಳ್ಗಿ ಮ್ಯಾಗ. ಅದೇ ಮುಂದೆ ನಾವು ಹೊಸ ನಮ್ಮ ಮನೆಗೆ ಹೋದ್ಮ್ಯಾಗ ಈ ಥರ ವಾತಾವರಣ ಸಿಗಂಗಿಲ್ಲ ಮಕ್ಳಿಗೆ. ಪ್ಲಾಟ್ ಸಿಸ್ಟಮ್ ಜೀವನನೇ ಬೇರೆ ರೀ, ಈ ಥರ ಓಪನ್ ಏರಿಯಾದ ಜೀವನನೇ ಬೇರೆ. ಕಿತ್ತಳಗಡೆ ಹೋಗಿ ಕೊಟ್ಟು ಬಂದ್ರೆ ಕಾಣಿಸ್ತದ್ರಿ. ಭಾಳ ಅರ್ಜೆಂಟ್ ಐತಿ ಸದ್ಯಕ್ಕೆ ಇವ್ರಿಗಿಲ್ಲ ಆಟ ಆಡೋದು, ಹಾಗಾಗಿ ಭಾಳ ಅರ್ಜೆಂಟ್ನ್ಯಾಗ ಕೊಟ್ಟು ಬಂದ. ಪೇರು ಗಿಡ ರೀ ಇದು, ಬಟ್ ಒಂದಿನೂ ಒಂದು ಕಾಯಿನೂ ತಿಂದಿಲ್ಲ ನಾವು. ಆ ಕಡೆ ಒಂದು ಈ ಕಡೆ ಒಂದು ಆ ಕಡೆ ಒಂದು ಈ ಕಡೆ ಒಂದು ಆಗ್ತಾವು. ಹಂಗೆ ಭಾಳ ಆದಾಗ ಹುಳ ಬಿದ್ದು ಬಿಟ್ಟಿರ್ತಾವು, ಒಂದೊಂದು ಆದಾಗ ಟೇಸ್ಟ್ ಇರ್ತಾವ ಅಂತಾರ, ಬಟ್ ನಮಗಂತೂ ಒಂದು ಸಿಕ್ಕಿಲ್ಲ. ಕೊಟ್ಟು ಬಂದ್ಯಾ?
ಹ್ಮ್ ಅವ್ರದ್ದು ಊಟ ಮಾಡ್ಬೇಕಂತ.
ಹ್ಞೂ. ಹಾಂ,
ನಾ ಕೊಟ್ಟೆ, ನಮ್ದು ಇನ್ನ ಊಟ ಮಾಡ್ಬೇಕಂತಂದ್ರ.
ಇನ್ನೂ ಊಟ ಮಾಡಿಲ್ಲ ಅಂತನಾ? ಚಲೋ ಆಯ್ತು ತಗೋ ಮತ್ತೆ. ಅವ್ರು ಊಟ ಟೈಮಿಗೆ ಕೊಟ್ಟೆ ಅಂತಂದಾರ್ರಿ, ಈಕಿಗೆ ಹೇಳಕ್ಕೆ ಬರಲ್ಲಾಗೈತೆ ಅದನ್ನು. ಅಂಕಲ್ ಅದಾರ? ಅಂಕಲರಿಗೆ ನಾ ಮಾಡೋದು ಅಡ್ಗೆಗಳು ಭಾಳ ಇಷ್ಟ ರೀ. ಅವರು ಭಾಳ ಖಾರ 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 ಚಟಕ್ ಮಟಕ್ ಜವಾರಿ ಮಂದಿ ಅವ್ರ ಅಂಕಲ್. ಸೊ ಹ್ಞೂ
ಮಮ್ಮಿ, ಅಲ್ಲಿ ಒಂದು ಕುವರ್ ಬಿತ್ತಲ್ಲ, ಕುವರ್ ಬಂದಿತ್ತಲ್ಲ ಅಲ್ಲಿ.
ಹಾಂ, ಎಲ್ಲಿ
ಒಂದು ಗಂಟೆ ಒಂದು ಗಂಟೆ
ಎಲ್ಲಿ ಓನರ್ ಅಂಟಿ?
ಒಂದು ಗಂಟೆ ಹೊಲದ ಮ್ಯಾಗ.
ಹೊಲ್ದಾಗ ಏನಿತ್ತು?
ಹ್ಞೂ, ಸೂರ್ಯಪಾನ ಇತ್ತು ಒಂದು ದೊಡ್ಡ ಕೂನ.
ಸೂರ್ಯಪಾನ, ಬಾಯಿ, ಮೀನ, ಅಂಬಾ, ಜ್ಯೂಸು ಎಲ್ಲ ಇತ್ತಿಲ್ಲ ಅದು.
ಹ್ಞೂ ಮಮ್ಮಿ, ರೊಟ್ಟಿ
ಮೊನ್ನೆ ಹೋದ ವರ್ಷ ರೀ ಅದು ಸಂಕ್ರಮಣದಾಗ, ಸಂಕ್ರಮಣ ಟೈಮಿಗೆ ಜನವರಿಯಾಗ ನಾವು ಓನರ್ ಅಂಟಿ ಹೊಲಕ್ಕೆ ಚಟ್ನಿ ತಿನ್ನಕ್ಕೆ ಹೋಗಿದ್ವಿ.
ಮಮ್ಮಿ
ಅಲ್ಲಿದ್ದು ನೆನ್ಪು ಮಾಡಿ ಹೇಳಕತ್ತಾನ ರೀ ಅವ.
ಮಮ್ಮಿ ಅಲ್ಲಿ ನಾ ಮೀನಾಗ ರೊಟ್ಟಿ ಬಿ ಕೊಡ್ತಿದ್ವಿ.
ಓ ಹ್ಞೂ ನೆನಪೈತ್ಲ ನಿಂಗಿನ? ನೋಡ್ರಿ ಒಂದು ಮೆಮೊರಿ ಪವರ್ ಎಷ್ಟು.
ನೆನ್ಪೈತಿ? ಹ್ಮ್, ನೆನ್ಪೈತೆ ಅವನಿಗೆ ನಾನು.
ಅದೇ ಏನತ್ತೀನಿ, ಹಳೆ ಮನೆಂದು ಇನ್ನೂ ನೆನ್ಪು ಮಾಡ್ತಾನೆ ರೀ ಅವ. ಹಳೆ ಮನೆಗೆ ಒಂದು ಎರಡು ವರ್ಷದವೇನ ಇದ್ದು ನೋಡ್ರಿ, ಕರೆಕ್ಟ್ ಎರಡೇ ವರ್ಷದವ ಇದ್ದವ. ಈ ನಾಲ್ಕು ಐದ್ರಾಗ ಬಿದ್ದೈತಿ, ಇಲ್ಲಿಗೆ ಬಂದು ಎರಡು ವರ್ಷ ಯಾಕೆ ಬಂತು. ಎರಡು ವರ್ಷನಾಗಿಂದು ನೆನಪಿನ್ನ ಐತ್ರಿ ಅವನಿಗೆ. ಸ್ನೇಹಿತರೆ ನೋಡ್ರಿ, ಇವಾಗ ಸಾಯಂಕಾಲ ವಿಡಿಯೋನ ನಾವು ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ. ಒಂದ್ ವಿಡಿಯೋನ ಎಡಿಟಿಂಗ್ ಮಾಡಿದ್ದೀನಿ ರೀ. ಸೊ ಒಂದ್ ಹದಿನಾಲ್ಕು ನಿಮಿಷದ ವಿಡಿಯೋ ಆಗೈತೆ ಅದು. ಭಾಳ ಲೆಂತ್ ಏನ್ ಮಾಡಕ್ ಹೋಗಿರ್ಲಿಲ್ಲ. ಎರಡೆರಡು ವಿಡಿಯೋ ನಾನು ಚಾನಲ್ ಮಾನಿಟೇಷನ್ ಆನ್ ಆದಂಗಿಂದ ಎರಡು ವಿಡಿಯೋನ ಕಂಪಲ್ಸರಿಯಾಗಿ ಹಾಕೋತಾ ಬರಾಕತ್ತೀನಿ. ಈಗ ಒಂದು ವರ್ಷದಿಂದ ಈಗ ಒಂದು ವರ್ಷದಿಂದ ನಾನು ಶಾರ್ಟ್ಸ್ ವಿಡಿಯೋಗಳನ್ನ ಹಾಕಾಕತ್ತೀನಿ. ನಾನು ಒಂದೊಂದ ವಿಡಿಯೋ ಹಾಕ್ತೀನಿ, ಬಟ್ ಅವಾಗ ನನಗದು ಏನಂತಾರೆ ಅಂದ್ರ ಯೂಟ್ಯೂಬ್ದಾಗ ಒಂದು ರೂಲ್ಸ್ ಏನಂತಂದ್ರ, ನಾವು ಮೊದ್ ಮೊದಲಿಂದ ನಾವು ಯಾವ ತರ ನಾವು ಹಾಕೋತಾ ಬರ್ತೀವಲ್ಲ ಅದೇ ತರನ ನಾವು ವಿಡಿಯೋ ಹಾಕಿದ್ರ ಅದೇ ಟೈಮಿಗೆ ಹೆಚ್ಚು ಕಮ್ಮಿ ಅದೇ ಟೈಮಿಗೆ ಹಾಕಿದ್ವಪ್ಪ ಅಂದ್ರ ನಮ್ಮ ವಿಡಿಯೋಗಳು ಸ್ವಲ್ಪ ರನ್ ಆಗ್ತಾವ. ಇಲ್ಲಿಕಂತಂದ್ರ ಅವು ಓಡ್ದನೇ ಇಲ್ಲ. ಇವಾಗ ನಾನು ಮೂರ್ನಾಲ್ಕು ದಿನ ಆತು ಸ್ವಲ್ಪ ಟೈಮಿಂಗ್ ಏರುಪೇರು ಆಗತ್ತದ, ನೆಟ್ ಸ್ವಲ್ಪ ಸ್ಲೋ ಆಗೈತಿ. ಸೊ ಹಾಗಾಗಿ ಅಪ್ಲೋಡ್ ಮಾಡ್ತಿ ಮಾಡಿರ್ತೀನಲ್ಲ, ಅದು ಅಪ್ಲೋಡ್ ಆಗೋಷ್ಟೊತ್ತಿಗೆ ಲೇಟ್ ಆಗಿ ಆಮೇಲೆ ನನಗೆ ಅದೆಲ್ಲ ಟೈಟಲ್ ತಮ್ಮನೆಲ್ಲ ಹಾಕಿ ವಿಡಿಯೋನ ಬಿಡಾಕತ್ತೀನಿ. ಸೊ ಹಾಗಾಗಿ ಲೇಟ್ ಆಗಾಕತ್ತದ, ಪರವಾಗಿಲ್ಲ, ಎರಡು ವಿಡಿಯೋ ಹಾಕ್ಲೇಬೇಕ ಹಂಗಂತೇಳಿ ನಾನು ಒಂದು ವಿಡಿಯೋ ಹದಿನಾಲ್ಕು ನಿಮಿಷದ ವಿಡಿಯೋನ ಎಡಿಟ್ ಮಾಡಿದೆ. ಇವಾಗ ಬೆಳಗ್ಗೆ ಹಾಕಿರ್ತೀನಿ, ಸಾಯಂಕಾಲ ಈ ವಿಡಿಯೋನ ಹಾಕ್ತೀನಿ. ಈಗ ಮತ್ತೇನಪ್ಪ ಅಂತಂದ್ರೆ ಇದು ಮಗಳು ಇವತ್ತು ಶನಿವಾರ ಅಲ್ರಿ. ಸೊ ಅಲ್ಲಿಂದ ಬರತ್ನಾಗ ಈಗ ಡ್ಯಾನ್ಸ್ ಕ್ಲಾಸ್ನಾಗ ಕೂಡ್ಯಾಡ್ರಿ ಸ್ನೇಹ. ಬುಧ ಮಂಗಳವಾರ ಐತ್ಲ ಡ್ಯಾನ್ಸ್, ಮಂಗಳವಾರ ದಿನ ಡ್ಯಾನ್ಸ್ ಐತ್ರಿ ಸ್ಕೂಲ್ನೊಳಗ. ಸೊ ಬಟ್ಟೆಗ ಐದ್ನೂರ ಅರವತ್ತು ರೂಪಾಯಿ ತೊಗೊಂಡಾರ್ರಿ. ನನಗೇನು ಅನ್ಸಿತ್ತು, ಐದ್ನೂರ ಅರವತ್ತು ರೂಪಾಯಿದಾಗ ಹೊಸ ಬಟ್ಟೆನೇ ಅವರೇ ಎಲ್ಲ ಗ್ರೂಪ್ ವೈಸ್ ಕಲರ್ ಒಂದೇ ಕಲರ್ದಾಗ ತರಿಸಿ ಕೊಡ್ತಾರನ ಅಂತೇಳಿ ನನಗೆ ಅನ್ಸಿತ್ತು. ಬಡ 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 ಮಾತಾಡಕತ್ತೀನಿ, ದಮ್ ಬಂದಂಗ ಆಕತ್ತದ್ರಿ. ಯಾಕನ ತಂಡಿಗೂ ಆ ಥರ ಆಗ್ತದ ತೇಕ್ ಬಂದಂಗ. ಈ ಥರ ಉಸುಲು ಜೋರು ತೊಗೊಂಡು ಜೋರಾಗ ಬಿಟ್ನಪ್ಪ ಅಂತಂದ್ರ ಆರಾಮಂತ ಅನ್ಸಕತ್ತೈತಿ. ಯಾಕನ ನಾನು ಆ ಥರ ಅನ್ಕೊಂಡಿದ್ದೆ ಹೊಸ ಡ್ರೆಸ್ಸನ್ನ ತರಿಸ್ಕೊಡ್ತಾರ ಅಂತೇಳಿ. ಇಲ್ಲಿ ನೋಡಿದ್ರ ಹಳೆ ಅರ್ಬಿ ಕೊಟ್ಟು ಕಳ್ಸ್ಯಾರಿ, ಎಲ್ಲ ಬಾಡಿಗೆ ಸಿಗ್ತಾವಲ್ಲ ಆ ಥರ ಅರ್ಬಿ. ಇಲ್ಲಿ ನೋಡ್ರಿ, ಇಲ್ಲಿ ಪಾಪ ಯಾರೋ ಯೂಸ್ ಮಾಡ್ರೆ ಕಾಣಿಸ್ತೈತಿ, ಮಕ್ಕಳಿಗೆ ಲೂಸ್ ಆಗೈತಿ. ಒಬ್ಬೊಬ್ರಿಗೆ ಫಿಟ್ಟಿಂಗ್ ಮಾಡ್ಸಕ ಟೈಮ್ ಇರ್ತಿರಂಗಿಲ್ಲ, ಮತ್ತು ಅವ್ರಿಗೆ ಅನುಕೂಲ ಇರ್ತಿಂಗಿಲ್ಲ. ಅವ್ರೇನ್ ಮಾಡ್ಯಾರಪ್ಪ ಅಂದ್ರ ಈ ತರ ಕೈ ಹೊಲಿಗೆ ಹಾಕ್ಯಾರ ನೋಡ್ರಿ, ಇದ್ರದ್ದು ಕೌದಿದಾರದ್ದು ಹೊಲಿಗೆ ಹಾಕ್ಯಾರ ಪಾಪ. ಆ ಈಗ ಸ್ನೇಹಾಗಿದು ತೋಳ್ನ್ಯಾಗ ಸ್ವಲ್ಪ ಫಿಟ್ ಆಕತ್ತದ್ರಿ. ಇದನ್ನ ಒಂದ್ ಸೈಡ್ದು ಊಸ್ತೀನಿ ನಾನು, ಉಚ್ಚಿ ನನ್ ಬಲ್ಲಿ ಹೆಂಗನು ಮತ್ತ ಮಷಿನ್ ಐತಲ್ರಿ, ಅದಕ್ಕಂತೇಳಿ ನಾನು ಒಂದೊಂದು ಒಂದ್ ಎರಡ್ ಲೈನ ಹಾಕ್ತೀನಿ. ಪಾಪ ಯಾರಿಗಾದ್ರು ಮತ್ ಮುಂದ ಯೂಸ್ ಮಾಡೋರಿಗಾದ್ರೂ ಒಳ್ಳೇದಾಗುತ್ತೆ.
ಹಾಕ್ಬೇಡ, ಅದು ಲೂಸ್ ಆಗಂಗ್ ಬಿಚ್ಚು.
ಇದು ಕೌದಿ ದಾರ ಐತ್ಲಾ, ಇದನ್ನ ಬಿಸ್ತೀನಿ, ಬಿಚ್ಚಿ ನಿನಗ ಹಾಕೋ ಹಾಕೊಂಡ್ ನಿನಗೆ ಎಲ್ಲಿಗೆ ಬರೋಬ್ಬರಿ ಆಗುತ್ತಾ ಅಲ್ಲಿಗೆ ಮಾರ್ಕ್ ಮಾಡಿ ನಿನಗೆ ಒಂದೊಂದು ಹೊಲಿಗೆ ಹಾಕಿ ಕೊಡ್ತೀನಿ.
ಹಾ ಹ್ಮ್ ಹಾ ಹ್ಮ್ ಹಾ
ಏನ ಮಕ್ಕಳು ಒಮ್ಮೊಮ್ಮೆ ಶಾಣೆದ್ರೊಳಗ ಅತಿ ಶಾಣೆ ಆಗ್ತಾರ. ನಮ್ದೇನ್ ಒಂದೊಂದ್ ಸರಿ ನಮ್ಮನ್ ಬಕ್ರನ ಮಾಡಿರ್ತಾರ ನೋಡ್ರಿ, ಸರಿನಾ? ಯಾಕಂದ್ರ ನೀವು ವಿಡದಾಗ ಸ್ವಲ್ಪ ನೋಡಿರ್ತೀರಿ, ಬಟ್ ಎಷ್ಟು ಎಲ್ಲಾನು ಕೂಡಿ ಒಂದ್ ಅರ್ಧ ತಾಸಿನ ವಿಡಿಯೋ ಇರಂಗಿಲ್ಲ. ಅಷ್ಟ್ರೊಳಗ ನಾನು ಆದಷ್ಟು ಒಳ್ಳೆ ರೀತಿಯಾಗಿ ಎಲ್ಲಾನು ಎಲ್ಲಾನು ಕ್ಯಾಪ್ಚರ್ ಮಾಡ್ತೀನಿ. ಬಟ್ ನಿಜ ಹೇಳ್ಬೇಕಂದ್ರ ಒಂದ್ ಸರಿಗೆ ಅವ್ರ ವಯಸ್ಸಿಗೆ ತಕ್ಕಂಗ ಮಾಡ್ತಾರಂದ್ರು ನನಗದು ಒಂದೊಂದ್ ಸರಿಗೆ ಹೆಂಗ ಆಗ್ಬಿಡ್ತಪ್ಪ ಅಂದ್ರ ಎಲ್ಲ ಪ್ರೆಷರು ಮತ್ತ ಆಲ್ಮೋಸ್ಟ್ ಅಲ್ಲಿ ಯೂಟ್ಯೂಬ್ ಮಾಡ್ದವ್ರಿಗೆ ಪ್ರೆಷರ್ ಇದ್ದೇ ಇರ್ತೈತಿ ಮಾಮೂಲಿ. ಮತ್ತ ಇಲ್ಲಿ ಕೆಲಸ ಮೇನ ಹೊರಗಡೆ ಅಲ್ದು ಎಷ್ಟು ಸ್ವಚ್ಛ ಮಾಡಿದ್ರು ಹೊಲಸು ಮಾಡಿರ್ತಾರ. ಅದ್ರಾಗ ಇಬ್ರು ಸೇರಿದ್ರಪ್ಪ ಅಂತಂದ್ರ ಬತ್ತು ಬತ್ತು ಹಾಗಾನಿನ ಚಡ್ಡಿ ಹಾಕೋ ಆ ಕಡೆ ಹಿಂಗ್ ಮಾಡ್ತಾರ ನೋಡ್ರಿ.
ನಾಯಿ
ಎಡಿಟಿಂಗ್ ಮಾಡತ್ನಾಗ ಅದಕ್ಕೆ ಒಂದಲ್ಲ ಅಂತೇಳಿ ಹತ್ತು ಸರಿ ಚೆಕ್ ಮಾಡಿ ಮಾಡ್ತೀನಿ ನಾನು. ಅದು ಯಾಕಂದ್ರೆ ಕೆಲವೊಂದಿಷ್ಟು ರೂಲ್ಸ್ ಅದಾವ ಯೂಟ್ಯೂಬ್ದಾಗ. ನಾ ಹೊಡಿತೀನ ನಿಂಗ್ ಮುದ್ದ ಮಾಡ್ತೀನಿ ನೀನ.
ए जाता का नाही तिकडं?
ಟಾಯ್ಲೆಟ್ಗೆ ಹೋಗಿ ಬಂದನ್ರಿ ಅವ, ಚಡ್ಡಿ ಹಾಕೊಂಡಿಲ್ಲ. ಯಾಕಂದ್ರ ಯೂಟ್ಯೂಬ್ದಾಗ ಆಲ್ರೆಡಿ ಒಂದ್ಸರಿ ಕಾಫಿ ರೈಟ್ ಬೀಳ್ತದ.
ಚಡ್ಡಿ ತಗೊಂಡಂಗ್ ಬಂದೀನಿ.
ಆ ಕಡೆ ಹೋಗ್ ತಗೋ ಹೋಗ, ಆ ಕಡೆ ಹೋಗ್ ತಗೋ ಹೋಗು ಸೈಡಿಗೆ, ಮೊಬೈಲ್ ಈ ಕಡೆ ಹಿಡಿಯವ ಹೋಗ್ ಮತ್ತ. ಏನವ ಇದು ಇದು ಭಾಳ ಬಾಡಿಗೆ ತಗೊಳದ್ ಇರಲ್ಲಕ್ರಿ. ಭಾಳ ಮಕ್ಳು ಯೂಸ್ ಮಾಡಿ ಯೂಸ್ ಮಾಡಿ ಯೂಸ್ ಮಾಡಿ ಬಿಟ್ಟಿರ್ತಾರ. ಒಂದ್ ವಾಶ್ನು ಮಾಡಿಲ್ಲ ಇದನ್ನ. ಭಾಳ ಹೊಲಸೈತಿ ಬ್ಲೌಸ. ನಾಳೆಗೆ ನಾನ ಒಗಿತೀನ್ರಿ ಪಾಪ.
पिल्ल्या
ಈಗ ಇನ್ನೊಬ್ರು ಯೂಸ್ ಮಾಡಿ ಹಿಂಗ ಒಬ್ರಿಗೊಬ್ರು ಒಬ್ರಿಗೊಬ್ರು ಬಾಡಿಗೆ ಏನಾನ ಯೂಸ್ ಮಾಡೋದು ಕೊಡೋದಾಗುತ್ತಲ್ಲ.
ವರ್ಸಿಲ್ಲ
ಆ, ಒಬ್ರಿಗೊಬ್ರು ಬಟ್ಟಿ ನಾವು ಸಣ್ಣವರಿದ್ದ ಭಾಳಷ್ಟು ಯೂಸ್ ಮಾಡೀವ್ರಿ.
ವರ್ಸಿಲ್ಲ ಮಮ್ಮಿ
ಈಗ ನಮ್ಮ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು ಈಗಾದ್ರೂ ಕೂಡ ಈಗ ಸ್ನೇಹ ಬರ್ಲಿಕ್ಕಪ್ಪ ಅಂದ್ರ ಖುಷಿಗೆ ಸಿಂಧುಗ ನಾನು ಕೂಡ ಕೊಡ್ತೀನಿ. ಬಟ್ ಹಂಗೇನಿಲ್ಲ. ಆದ್ರ ಬಟ್ ಸ್ವಚ್ಛ ಮಾಡಿ ಕೊಡ್ಬೇಕಲ್ಲ. ಉಟ್ಕೊಂಡಿದ್ದು ಒಗಿಲಾರ್ದ ಹಂಗೆ ವಾಸನೆ ಎಲ್ಲ ಒಂಥರ ಬೆವ್ರು ವಾಸನೆ ತರ ಬರಾಕತ್ತೈತಿ ಇದು. ಇದು ನಾಳೆ ಒಂಚೂರು ಸ್ವಚ್ಛ ಮಾಡಿ ನೀಟ್ ಮಾಡಿ ಇಡ್ತೀನಿ ಇದನ್ನ. ಹಂಗೆ ನೋಡ್ತೀನಿ ಆಕಿ ಫಿಟ್ಟಿಂಗ್ ಯಾವ ಥರ ಕುಂಡಿರ್ತೈತಿ ಆ ಥರ ಹೊಲಿಗೆ ಹಾಕಿ ಇಡ್ತೀನಿ. ಪಾಪ ಸ್ವಚ್ಛ ಮಾಡಿಕೊಟ್ರೆ ಇನ್ನೊಬ್ರರ ಯೂಸ್ ಮಾಡತ್ನ್ಯಾಗ ಅವ್ರಿಗರೆ ಮಕ್ಳಿಗೆ ಕಂಫರ್ಟಬಲ್ ಆಗ್ತದ. ಭಾಳ ಹೊಲಸೈತ್ರಿ ಇಲ್ಲೆಲ್ಲ ಕಾಲರ್ ಹತ್ರ ಅದೆಲ್ಲಾನು ಭಾಳ ಜನ ಯೂಸ್ ಮಾಡ್ತಾರಲ್ಲ. ಸೊ ಹೋಗೋದು ಯಾಕಂದ್ರೆ ನಮ್ಗೇನಂತ ಪರಿ ದೌತ್ಯ ಆಗುತ್ತೆ ನಮ್ಮ ಬಟ್ಟೆ ಸತಿಗೆ ಅದೆಷ್ಟು ಮ್ಯಾಗಿಂದ ಅಷ್ಟೇ.
ಹಾಯ್ ಎಲ್ಲರಿಗೂ, ನನ್ನ ಚಾನಲ್
ಆ, ಇದು ಏನಪ್ಪಾ ಅಂದ್ರೆ ಇದೇ ಹೇಳಾಕತ್ತೀನ್ರಿ. ಸೊ ಐದ್ನೂರ ಅರವತ್ತು ರೂಪಾಯಿ ತಗೊಂಡಾರ್ರಿ. ಬಟ್ ಒಳ್ಳೆ ಒಂದಿಂದ ಕೊಡ್ಬೇಕ. ಬಟ್ ಐದ್ನೂರ ಅರವತ್ತು ರೂಪಾಯಿದೊಳಗ
ವರ್ಲ್ಡಿಂದ ಕೊಡಬೇಕು.
ಬ ಇನ್ನೊಂದು ನೂರು ದಿನೂರು
Pink colour.
ಪಿಂಕ್ ಕಲರ್ ಅದು ಇದು ಇದು ಪಿಂಕ್ ಕಲರ್ ಅಲ್ಲ.
ರೂಪಾಯಿ ಹಾಕಿದ್ರ ಈ ತರದ ಬಟ್ಟೆ ಬಂದ್ ಬಿಡ್ತಾವನ. ವೆಲ್ವೆಟ್ ಬ್ಲೌಸ್ ರೀ ಇದು. ಗೋಲ್ಡನ್ ಕಲರ್ ಈ ತರ ಮುಂದ ಸ್ಲೀವ್ ಹಚ್ಚಾರ, ಹಿಂದ ಗೋಲ್ಡನ್ ಕಲರ್ ಏ ಈ ತರ ಕೊಳ್ಳಿಟ್ಟಾರ ನೋಡ್ರಿ.
ಬ್ಲೌ ಬ್ಲೌ
ವೆಲ್ವೆಟ್ ಅರಿವಿದ
ತಲೆ ಬಿತ್ತು.
ಇದಕ್ಕ ಈ ತರ
ಬಾಳ್ ಗುಟ್ಟೈತಿ
ನೋಡ್ರಿ,
ಇದು, ಬಾಳ್ ಚಂದ ಐತಿ.
ಮಸ್ತ್ ಡಾರ್ಕ್ ಕಲರ್ ಐತಿ ಖರೆ.
ಮಮ್ಮಿ ಚಮಕ लागले बघ लाईटचं.
ನಾನು ಅಂಗಡಿಗೆ ಹೋದಾಗ ಲಾಸ್ಟ್ ಟೈಮ್ ಸ್ನೇಹ ತಗೊಂಡ್ರಾಯ್ತು ಅಂತೇಳಿ ಈ ತರ ನೋಡ್ದೆ, ಬಟ್ ಸಿಗ್ಲಿಲ್ಲ ಅಲ್ಲಿ.
छान चमका लागलाय.
ಅಕಸ್ಮಾತ್ ಯಾರಾದ್ರೂ ನಿಮ್ ಮಕ್ಳಿಗೆ ನೀವು ಆನ್ಲೈನ್ ದೊಳಗ ತರಿಸ್ದವ್ರಾಗಿದ್ರ ಎಷ್ಟಕ್ ಬಿತ್ತು, ರೇಟ್ ಎಷ್ಟಕ್ ಬಿತ್ತು, ಇಲ್ಲ ಯಾವ ಒಂದು ಇದ್ರೊಳಗ ತರಿಸಿರ ಅಂತೇಳಿ
वाव वाव, किती छान चमका लागलाय.
मुस्लिम को की बेटी रे.
ಖಂಡಿತ ನನಗ ಕಮೆಂಟ್ ಮಾಡಿ ಹೇಳ್ರಿ ಯಾರಾದ್ರೂ ತರಿಸ್ದವ್ರಾಗಿದ್ರ.
मम्मी तिथं बघ, चमका लागलाय, चमका लागलाय.
ನಾ ಅಂಗಡಿ ಹೋದಾಗ ಈ ತರದೊಳಗ ಹುಡ್ಕ್ಯಾಡೀನಿ. ಸ್ನೇಹ ಒಂದ್ ಎರಡ್ ವರ್ಷದಕ್ಕಿದ್ದಳ್ರಿ ಅವ ಯಾಕೋ
ए चमका लागलाय.
ಸ್ನೇಹ ಒಂದ್ ಎರಡ್ ವರ್ಷದಕ್ಕಿದ್ದಳ್ರಿ. ಅವಾಗ ಪಿಂಕ್ ಕಲರ್ ಆಕಿಗೆ ಗಾಗ್ರಾ ತಗೊಂಬಂದಿದ್ವಿ.
वाव वाव, चमका लागलाय.
ಅಷ್ಟು ಮಸ್ತ್ ಕಾಣಿಸ್ತಿತ್ರಿ ಅದು ಅಂದ್ರ ಅಷ್ಟು ಚಂದ ಕಾಣಿಸ್ತಿದ್ಲಕಿ.
किती छान.
ಆಕಿನೂ ಬೆಳ್ಳಗ ಗುಂಡಗ ದಪ್ಪಗ ಇದ್ಲು. ಅದನ್ನ ಹಾಕ್ಬಿಟ್ರ ನೆದರ ಆಕಿತ್ತು, ಆ ತರ ಇದ್ಲಕಿ.
ನಾನು ಇದ್ನ್ಯಾ
ಇವಾಗಿನ ಕಲರು ಕಪ್ಪಾಗೈತ್ರಿ, ಆಕಿನ ಒಂಚೂರು ಇದನ್ನ ಆಗ್ಯಾಳ. ಬಟ್ ಬೆಳವಣಿಗೆಗೆ ಆ ತರ ಆಗ್ತಾವ ಮಕ್ಳು.
ಮಮ್ಮಿ, ಅವ ಎತ್ತದಿದ್ನಲ್ಲ.
ಮತ್ ಮುಂದ್ ವಯಸ್ಸಿಗೆ ಬಂದ ಮತ್ ಆಕಿನ ಕಲರ್ ತಿರುಗ್ತದ. ಅದು ಒಳ್ಳೆ ರಿಟರ್ನ್. ನಾನು ನಮ್ಮ ಸಿಂಧೂರಿ ಖುಷಿ ಯೂಸ್ ಮಾಡ್ತಿದ್ಲು ಮೊದಲ. ಸ್ನೇಹನ್ಕಿನ ಖುಷಿ ಎರಡು ತಿಂಗ್ಳು ಸಣ್ಣಕಿ. ಆದ್ರ ಆ, ಕು- ನೋಡಾಕ ಸ್ನೇಹನ್ಕಿನ ಖುಷಿನೇ ಸಣ್ಣಕ ಕಾಣಿಸ್ತಾಳ. ಆಕಿನ ಬೆಳವಣಿಗೆ ಸ್ವಲ್ಪ ಕಡಿಮೆ ಐತಿ.
मुस्लिम फोड़ के बे
ಈಕಿಂದ ಅದು ಗಾಗ್ರನ ಖುಷಿ ಹಾಕೋತಿದ್ಲು. ಈಗ ಮತ್ತೆ ಆಕಿನಿ ಹೈಟ್ ಆಗ್ಯಾಳಲ್ಲ, ಈಗ ಒಳ್ಳಿ ಸಿಂಧು ಹಾಕೋತಾಳ್ರಿ.
टाय टाकीनी.
ಸಿಂಧು ಪರ್ಫೆಕ್ಟ್ ಕುಂಡಿರ್ತೈತಿ. ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ಚಿನ್ನಿನೂ ಹಾಕೋತಾಳ. ಯಾಕಂದ್ರೆ ಅದು ಅರಿಬೆಷ್ಟು ಕ್ವಾಲಿಟಿ ಐತ್ರಿ, ಮತ್ತೆ ಅಷ್ಟು ಚಂದನೇ ಐತಿ. ಇನ್ನು ಎಷ್ಟು ಹಳೇದಾಗೈತಂದ್ರ ಒಂದು ಹಾಕೊಂಡ್ರೆ ಇನ್ನ ಅದ್ರ ಲುಕ್ ಒಂಚೂರು ಏನೋ ಹಾಳಾಗಿಲ್ಲ. ಆ ಕಲರನ್ನೇ ಆ ಥರ ಇತ್ತು, ಕ್ವಾಲಿಟಿನೂ ಅದೇ ಥರ ಇತ್ತು. ಒಂದೊಂದ್ ಸರಿಗೆ ಅಂತ ಸಿಗೋದನೇ ಇಲ್ಲ ನೋಡ್ರಿಪ್ಪ. ಆಕಿ ಸ್ನೇಹ ಎರಡು ವರ್ಷನಾಗ ಇದ್ದಾಗ ತಂದಿದ್ದು. ಆಲ್ಮೋಸ್ಟ್ ಅಲ್ಲಿ ಇವಾಗ ಏಳು ಏಳು ವರ್ಷ ಆತು, ಏಳು ಏಳು ವರ್ಷ ವರ್ಷನ ಆಗಕ್ ಬಂತ ನೋಡ್ರಿ. ಆಕಿ ಈಗ ಹತ್ತು ರನ್ನಿಂಗ್ದಾಗ ಅದಾವ. ಓಕೆ ರೀ, ವಿಡಿಯೋನ ನಾನು ಕಂಟಿನ್ಯೂ ಮಾಡಕ್ ಹೋಗಲ್ಲ.
अरे चालेगा.
ಮಾತಾಡ್ತಾ ಮಾತಾಡ್ತಾ ಒಂಥರ ತೇಕ್ ಬಂದ ಆಗತೈತಿ. ಅಡ್ಗೆನೂ ಮಾಮೂಲಿ ಮಾಡಿದ್ದೇ ಇರ್ತೈತಿ.
Take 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 take.
ಮಧ್ಯಾಹ್ನದ್ದು
त्याने किती आगाऊपणा करताय व्हिडिओ चालू झाल्यावर काय त्याचं.
ನಡ್ಬರ್ಕ್ ಒಂದ್ ಸ್ವಲ್ಪ ದಿನ ಬಿಟ್ಟಿದ್ದೀನಿ ರೀ, ಮತ್ತೆ ಚಾಲು ಮಾಡ್ಯಾನ. ಶಾಣೆ ಶಾಣೆ ಅಂದಂಗೆಲ್ಲ ಅತಿ ಶಾಣೆ ನೀವು. ಶಾಂತ ಕುಂದ್ರಬೇಕು ಜರ. ಗಲಾಟೆ ಮಾಡಿದ್ರಿ ಮೊಬೈಲ್ ವಿಡಿಯೋ ಕಟ್ ಮಾಡಿದ್ಮ್ಯಾಗ ಏಟ್ ತಿತ್ತೀರಿ. ಒಂದು ಮನೆಗೆ ಯಾರ ಬಂದ್ಮ್ಯಾಗ ಇಲ್ಲ ನಂದು ವಿಡಿಯೋ ಚಾಲು ಇಡ್ಮ್ಯಾಗ ಇಷ್ಟು ಗಲಾಟೆ ಮಾಡ್ತಾನಂದ್ರ ಅಷ್ಟು ಗಲಾಟೆ ಮಾಡ್ತಾನ. ಅಷ್ಟು ಶಾಣೆನೂ ಅದನ್ರಿ, ಮತ್ತ ಅಷ್ಟು ಕಿಡಿಗೇಡಿನ ಆಗ್ಯಾನ. ಮತ್ತ ಇಬ್ರು ಸೇರಿದ್ರಲ್ಲ ಶನಿವಾರ ರವಿವಾರ ಇವತ್ತಿನ ಜಿಂದಗಿ ಹರಿತಾರ. ಎರಡು ಥರನೂ ಅದಾರ ಮಕ್ಳು. ನಾ ಅದನ್ನ ಹೇಳ್ತೀನಿ, ಇದನ್ನ ಹೇಳ್ತೀನಿ. ಯಾಕಂದ್ರೆ ಮಕ್ಳು ಇದ್ ಮನ್ಯಾಗ ಎಲ್ಲರಿಗೂ ಅನುಭವ ಇದ್ದೇ ಇರ್ತ, ಏನು ಹೇಳಕ್ಕಾಗಲ್ಲ. ದಬ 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 ಕುತ್ಕೊಂಡು ಒಂದ್ ಡಬ್ಬಿ ರೊಟ್ಟಿನೂ ಬಡಿಬೋದು, ಖರೆ ಇವ್ರನ್ನ ಹಿಡಿಯೋದಂದ್ರ ಕಟ್ಟು ಕಠಿಣ. ಮ್ಯಾಗ ದಿವಿ ಅಣಿಕ್ ಹಾಕೋದು, ಮಾಡೋದು, ಜಿಗಿಯೋದು ಇವಂದು ಭಾಳ ನಡೈತ್ರಿ. ಗಂಡು ಹುಡುಗರು ಇಷ್ಟು ಕಿಡಿಗೇಡಿ ಇರ್ತಾವಲ್ಲ ನಿಜವಾಗ್ಲೂ. ಅಷ್ಟು ಮೊದಲು ಇದ್ದಿದ್ದಿಲ್ರಿ, ಈಗೀಗ ಮತ್ತೆ ಹೆಚ್ಚಿಗೆ ಆಗ್ಯಾನ. ಸೊ ಸಂಜೆ ಮಾಡಿ ನಾನು ಅಡ್ಗಿನೂ ಅಷ್ಟೊಂದೇನು ಮಾಡಕ್ ಹೋಗಂಗಿಲ್ಲ. ಸಿಂಪಲ್ ಆಗಿ ಒಂದು ಚಿತ್ರಾನ್ನಾರ ಏನಾರ ಮಾಡಿಬಿಟ್ಟು ಬಿಡ್ತೀನಿ, ರೊಟ್ಟಿ ಅದಾವು.
और सुबह से बैठो.
ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ನೋಡ್ರಿ, ಆದಷ್ಟು ನನ್ನ ಪ್ರಯತ್ನ ಮಾಡಿ ವಿಡಿಯೋನ ಹಾಕತ್ತೀನಿ, ಆದಷ್ಟು ಸಪೋರ್ಟ್ ಕೊಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗೋಣ, ಬಾಯ್.